ನಮಸ್ಕಾರ ಸ್ನೇಹಿತರೆ, ಬಹಳ ಮುಖ್ಯವಾದ ಮಾಹಿತಿ ಇದೆ. ಗೃಹಲಕ್ಷ್ಮಿ ಯೋಜನೆ ಸೇರಿದಂತೆ ಉಳಿದ ಎಲ್ಲ ಯೋಜನೆಗಳು ಏನಿದೆಲ್ಲ, ಬರೀ BPL ರೇಷನ್ ಕಾರ್ಡ್ ಇದ್ದವರಿಗೆ ಮಾತ್ರ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಅದೇ ಕಾಂಗ್ರೆಸ್ ನಾಯಕರು ಹೇಳ್ತಾ ಇದ್ದಾರೆ. ಸೊ ಹಾಗಾದ್ರೆ ಇಲ್ಲಿ ತಳಮಳ ಕೇಳಿಸಿ ಬರ್ತಾ ಇದೆ. ಬಹಳಷ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ ನೀವು ಈಗಾಗಲೇ ನೋಡಿರ್ಬೋದು. ಈ ಒಂದು BPL ರೇಷನ್ ಕಾರ್ಡ್ ದಾರರಿಗೆ ಅಥವಾ ಬಡತನ ರೇಖೆಗಿಂತ ಕೆಳಗಡೆ ಇರುವಂತವರಿಗೆ ಮಾತ್ರ ಈ ಒಂದು ಯೋಜನೆಗಳನ್ನ ಕೊಡಬೇಕಾಗಿತ್ತು. ಸೊ ಇದರಿಂದ ಸರ್ಕಾರಕ್ಕೆ 50% ಆದ್ರೂ ನಮಗೆ ಅಷ್ಟೊಂದು ಹೇರಿಕೆ ಬೀಳೋದಿಲ್ಲ. ಈಗಾಗಲೇ ಇದರಿಂದ ಗ್ಯಾರಂಟಿ ಯೋಜನೆಗಳಿಂದ ನಮ್ಮ ಮೇಲೆ ಹೊರೆ ಬಿದ್ದಿರುವಂತದ್ದು ನಿಜ. ಆದ್ರೆ ಈ ಒಂದು ಗ್ಯಾರಂಟಿ ಯೋಜನೆಗಳನ್ನ ಬರೀ BPL ರೇಷನ್ ಕಾರ್ಡ್ ದಾರರಿಗೆ ಮಾತ್ರ ಕೊಟ್ರೆ ಅಷ್ಟೊಂದು ಹೊರೆ ಬೀಳೋದಿಲ್ಲ. 50% ಜನರು ಮತ್ತ ಅವರನ್ನ ಕಡಿತಗೊಳಿಸಬಹುದು. ನಮಗೆ ಮತ್ತಷ್ಟು ಇದು ಸರ್ಕಾರಕ್ಕೆ ಅಷ್ಟೊಂದು ಹೊರೆ, ಆರ್ಥಿಕ ಹೊರೆ ಬೀಳೋದಿಲ್ಲ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ನಾಯಕರಿಂದನೇ ಅಭಿಪ್ರಾಯ ಬರ್ತಾ ಇದೆ. ಮತ್ತೆ ಒಪ್ಕೊಂಡಿದಾರನು ಕೂಡ, ಸರ್ಕಾರಕ್ಕೆ ಆರ್ಥಿಕ ಹೊರೆ ಬೀಳ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಹಾಗಾದ್ರೆ ಬನ್ನಿ, ಇದು ಅಷ್ಟೇ ಅಲ್ಲ, ಮುಖ್ಯವಾದಂತಹ ಮಾಹಿತಿ ಏನಪ್ಪಾ ಅಂದ್ರೆ, ಇಡ್ಲಿ ತಿನ್ನೋದ್ರಿಂದ ಈ ಒಂದು ಇಡ್ಲಿ ಪ್ರಿಯರಿಗೆ ಕ್ಯಾನ್ಸರ್ ಬರ್ತಾ ಇದೆ ಅಂತೆ ಸ್ವತಃ ಆಹಾರ ಸಚಿವರೇ ಹೇಳ್ತಕ್ಕಂಥದ್ದು. ಹಾಗಾದ್ರೆ ಈ ಒಂದು ಇಡ್ಲಿ ತಿಂದ್ರು ಸಹಿತ ನಮ್ಗೆ ಕ್ಯಾನ್ಸರ್ ಬರತ್ತಾ ಅಂತ ನೀವು ಕೇಳ್ಬೋದು. ನಿಜವಾಗ್ಲೂ ಕ್ಯಾನ್ಸರ್ ಬರ್ತಾನೆ ಇದೆ. ಹಾಗಾದ್ರೆ ಈ ಒಂದು ಇಡ್ಲಿ ಯಾರ್ಯಾರು ಸೇವನೆ ಮಾಡ್ತಾ ಇದ್ರಿ, ಹೇಗೆ ಕ್ಯಾನ್ಸರ್ ಬರ್ತಾ ಇದೆ, ನಾವು ಯಾವ ರೀತಿಯಾಗಿ ತಿಂದ್ರೆ ಕ್ಯಾನ್ಸರ್ ಬರೋದಿಲ್ಲ, ಯಾವ ರೀತಿಯಾಗಿ ತಿಂದ್ರೆ ಕ್ಯಾನ್ಸರ್ ಬರುತ್ತೆ, ಈಗಾಗಲೇ ಎಲ್ಲೆಲ್ಲಿ ಕ್ಯಾನ್ಸರ್ ಬಂದಿದೆ, ಪ್ರತಿಯೊಂದನ್ನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸೊ ಆದಷ್ಟು ವಿಡಿಯೋನ ನೀವು ಕೊನೆವರೆಗೂ ವಾಚ್ ಮಾಡಿದ್ರೆ ಎಲ್ಲ ಕೂಡ ಮಾಹಿತಿ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ರು ಆಲ್ ಅಂತ ಸೆಟ್ ಮಾಡಿದ್ರೆ ಎಲ್ಲ ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ. ಅಲ್ಲಿಂದ ಡೈರೆಕ್ಟ್ ಆಗಿ ವಿಡಿಯೋಸ್ ಗಳನ್ನ ನೋಡ್ಕೊಳ್ಬಹುದು. ಈಗ ಈ ಒಂದು ಇಡ್ಲಿ ಬಗ್ಗೆನೇ ನಾನು ಮಾತುಕತೆ ಮಾಡ್ತೀನಿ, ಯಾಕಂದ್ರೆ ಬಹಳ ಮುಖ್ಯವಾಗಿರುವಂತದ್ದು ಇದು. ಮತ್ತೆ 17ನೇ ಕಂತಿನ ಹಣದ ಬಗ್ಗೆನೂ ಕೂಡ ಚರ್ಚೆ ಮಾಡೋಣ, ಬಿಡುಗಡೆ ಆಗ್ತಾ ಇದೆ. ಸೊ ಅದನ್ನು ಕೂಡ ನಾನು ಹೇಳ್ತೀನಿ. ಎಲ್ಲ ಗ್ಯಾರಂಟಿಗಳ ಬಗ್ಗೆ ಮಾತುಕತೆ ಮಾಡೋಣ. ಮೊದಲು ನಾವು ಇಡ್ಲಿ ಪ್ರಿಯರಿಗೆ ನಾನು ಒಂದು ವಿಷಯವನ್ನ ತಿಳಿಸ್ಬೇಕಂತ ಅನ್ಕೊಂಡಿದೀನಿ. ಸೊ ಆದಷ್ಟು ಕ್ಲಿಯರ್ ಆಗಿ ನೋಡ್ಕೊಳ್ಳಿ. ಇಲ್ಲಿ ನೋಡಿ, ಇಡ್ಲಿ ಪ್ರಿಯರು ಕೂಡ ಶಾಕ್ ಕೊಟ್ಟ ಸರ್ಕಾರ, ಇಡ್ಲಿ ತಿನ್ನೋದ್ರಿಂದ ಕ್ಯಾನ್ಸರ್ ಆಗುತ್ತಂತೆ. ಆರೋಗ್ಯ ಸಚಿವರಾದಂತಹ ದಿನೇಶ್ ಗುಂಡೂರಾವ್ ಅವರು ಇದನ್ನ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ, ಮಹತ್ವದ ಹೇಳಿಕೆಯನ್ನ ಕೊಟ್ಟಿದ್ದಾರಂತೆ. ಹಾಗಾದ್ರೆ ಈ ಒಂದು ಇಡ್ಲಿ ತಿನ್ನೋದ್ರಿಂದ ಹೇಗೆ ನಮ್ಗೆ ಕ್ಯಾನ್ಸರ್ ಬರತ್ತೆ ಅಂತ ನೀವು ಕೇಳ್ಬೋದು. ಇದ್ರ ಬಗ್ಗೆನೇ ನಾವು ಚರ್ಚೆ ಮಾಡೋಣ. ಇಲ್ಲಿ ನೋಡಿ, ಮತ್ತೊಂದೆಡೆಯಲ್ಲಿ ಈಗ ನೋಡಿ, ಇಷ್ಟೊಂದ್ ದಿನ ಚಿಕನ್ ತಿನ್ನೋದ್ರಿಂದ ಆರೋಗ್ಯದಲ್ಲಿ ನಮ್ಗೆ ಹಾನಿ ಆಗತ್ತೆ, ಕ್ಯಾನ್ಸರ್ ಬರತ್ತೆ, ಅಥವಾ ಕೋಳಿ ರೋಗ ಬಂದಿರತ್ತೆ, ಕೋಳಿಯಿಂದ ನಮಗೂ ಕೂಡ ರೋಗ ಬರ್ಬೋದು, ಈ ರೀತಿ ಹೇಳಿಕೆಗಳು ಕಂಡು ಬರ್ತಾ ಇದೆ. ಆದ್ರೆ ಈಗ ಚಿಕನ್ ತಿನ್ನೋದಷ್ಟೇ ಅಲ್ಲ, ಇಡ್ಲಿ ತಿನ್ನೋದ್ರಿಂದನೂ ಕೂಡ ನಮಗೆ ಈ ಒಂದು ಕ್ಯಾನ್ಸರ್ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಹೇಳಿಕೆಗಳು ಕಂಡು ಬರ್ತಾ ಇದೆ. ದಿನೇಶ್ ಗುಂಡೂರಾವ್ ಅವರೇ ಇದನ್ನ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಹೌದು ಗೆಳೆಯರೆ, ಇಡ್ಲಿ ಬೇಯಿಸುವುದ್ರಲ್ಲಿ ಪ್ಲಾಸ್ಟಿಕ್ ಬಳಕೆಯನ್ನ ಮಾಡಲಾಗ್ತಾ ಇದೆ ಅಂತೆ.
ಇಡ್ಲಿ ಏನ್ ಬೇಯಿಸ್ತಿರ್ತಾರಲ್ಲ, ಅದರಲ್ಲಿ ಪ್ಲಾಸ್ಟಿಕ್ ಅನ್ನ ಕೆಳಗಡೆ ಕೋಟಿಂಗು ಅದು ಸರಿಯಾಗಿ ಕಿತ್ ಬರ್ಬೇಕು, ಮೇಲ್ಗಡೆ ಏಳ್ಬೇಕು ಅಂತ ಹೇಳ್ಬಿಟ್ಟು ಪ್ಲಾಸ್ಟಿಕ್ ಕೋಟಿಂಗ್ ಅನ್ನ ಕೆಳಗಡೆ ಹಚ್ತಾ ಇದಾರೆ. ಬರೀ ಎಣ್ಣೆಯನ್ನ, ಗಾಣದ ಎಣ್ಣೆಯನ್ನ ಹಾಕಿದ್ರೆ ಏನ್ ಪ್ರಾಬ್ಲಮ್ ಇಲ್ಲ. ಆದ್ರೆ ಪ್ಲಾಸ್ಟಿಕ್ ಕೋಟಿಂಗ್ ಹಾಕಿ ಅದರ ಮೇಲೆ ಇಡ್ಲಿಯನ್ನ ಬೇಯಿಸೋದ್ರಿಂದ ನಿಮಗೆ ಕ್ಯಾನ್ಸರ್ ಬರುತ್ತೆ ಅಂತ ಹೇಳ್ಬಿಟ್ಟು ದಿನೇಶ್ ಗುಂಡೂರಾವ್ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಹೀಗಾಗಿ ಬಹಳಷ್ಟು ಕಡೆ ಇದನ್ನ ಕ್ಯಾನ್ಸರ್ ಬಂದಿದೆ ಮತ್ತು ಪ್ಲಾಸ್ಟಿಕ್ ಬಳಕೆಯನ್ನ ಮಾಡಲಾಗ್ತಾ ಇದೆ ಅಂತೆ. ಹೀಗಾಗಿ ಸಾರ್ವಜನಿಕ ಆರೋಗ್ಯ ಹಿತದೃಷ್ಟಿಯಿಂದ ಮುಂದಿನ ಕರ್ನಾಟಕದಲ್ಲಿ ಇಡ್ಲಿ ಬೇಯಿಸಲು ಪ್ಲಾಸ್ಟಿಕ್ ಬಳಕೆ ಮಾಡುವುದನ್ನ ನಿಷೇಧಿಸಲಾಗಿದೆ ಅಂತ. ಈ ಒಂದು ಪ್ಲಾಸ್ಟಿಕ್ ಬಳಕೆಯನ್ನ ನಿಷೇಧಿಸಲಾಗಿದೆ. ಹಾಗಾದ್ರೆ ಇದರಿಂದ ಏನೇನು ನಿಮ್ಗೆ ಕಾನೂನು ಕ್ರಮ ಕೈಗೊಳ್ಳಲಾಗ್ತದೆ ಅನ್ನುವಂಥದ್ದನ್ನ ನೋಡೋಣ. ಸ್ವತಃ ಆರೋಗ್ಯ ಸಚಿವರಾದಂತಹ ದಿನೇಶ್ ಗುಂಡೂರಾವ್ ಅವರು ಇದನ್ನ ಘೋಷಣೆಯನ್ನ ಮಾಡಿದಾರಂತೆ. ಯಾಕಂದ್ರೆ ಸ್ನೇಹಿತರೆ, ಕರ್ನಾಟಕದಲ್ಲಿ 250 ಆಹಾರ ಕೇಂದ್ರಗಳಲ್ಲಿ, ಈ ಒಂದು ಆಹಾರ ಕೇಂದ್ರಗಳಲ್ಲಿ ಏನು ಫುಡ್ ಗಳನ್ನ ಚೆಕ್ ಮಾಡಿದಾರಂತೆ. ಸರಿಯಾಗಿ ಐಟಮ್ ಇದೆಯಲ್ಲ ಇಲ್ವಾ, ಏನೇನ ಇದರಿಂದ ಪ್ರಾಬ್ಲಮ್ ಆಗ್ತಾ ಇದೆ ಎಲ್ಲನೂ ಕೂಡ ಚೆಕ್ ಮಾಡಿದ್ದಾರೆ. ಅದರ ಪೈಕಿ 50 ಒಂದು ಆಹಾರ ಕೇಂದ್ರಗಳಲ್ಲಿ ಫುಡ್ ಸರಿಯಾಗಿ ಇರದ ಕಾರಣಕ್ಕಾಗಿ ಆ ಒಂದು ಫುಡ್ ಗಳಲ್ಲಿ ಈ ಒಂದು ಇಡ್ಲಿ ಕೂಡ ಒಂದಾಗಿದೆ ಅಂತೆ. ಈ ಒಂದು ಇಡ್ಲಿಯನ್ನ ಬಹಳಷ್ಟು ಹೋಟೆಲ್ಗಳಲ್ಲಿ ಪ್ಲಾಸ್ಟಿಕ್ ಬಳಕೆಯಿಂದಾಗಿ ಸಾಕಷ್ಟು ಕಡೆ ಕ್ಯಾನ್ಸರ್ ಉದ್ಭವಿಸ್ತಾ ಇದೆ. ಸೊ ಡಾಕ್ಟರ್ ಕೂಡ ಹೇಳಿಕೆಯನ್ನ ಕೊಟ್ಟಿದಾರಂತೆ. ಇದಕ್ಕಾಗಿ ಈ ಒಂದು ಪ್ಲಾಸ್ಟಿಕ್ ಬಳಕೆಯನ್ನ ನಿಷೇಧನೆ ಮಾಡಿದಾರಂತೆ. ಅದೇ ರೀತಿಯಾಗಿ ಈ ಒಂದು ಪ್ಲಾಸ್ಟಿಕ್ ಬಳಕೆ ಮಾಡಿದಂದ್ರೆ ಕ್ಯಾನ್ಸರ್ ಬರುತ್ತೆ, ಓಕೆ. ಆದ್ರೆ ಇದರಿಂದ ಯಾರ್ಯಾರು ಪ್ಲಾಸ್ಟಿಕ್ ಬಳಕೆಯನ್ನ ಮಾಡ್ತಿರ್ತಾರೆ, ಇದಕ್ಕೆ ಏನೇನು ಕಾನೂನು ಕ್ರಮ ಕೈಗೊಳ್ಳಲಾಗ್ತಾ ಇದೆ ಇದನ್ನ ನಾವು ನೋಡೋದಾದ್ರೆ, ಇದರಿಂದ ನಿಮಗೆ ಲೈಸೆನ್ಸ್ ಕ್ಯಾನ್ಸರ್ ಸೇರಿದಂತೆ ಅನೇಕ ಕಠಿಣ ಕಾನೂನು ಕ್ರಮಗಳನ್ನ ನಿಮಗೆ ಕೈಗೊಳ್ಳಲಾಗ್ತದಂತೆ. ನಿಮ್ಮ ಮೇಲೆ ದಂಡ ಕೂಡ ವಿಧಿಸಲಾಗ್ತದಂತೆ. ಇದನ್ನೆಲ್ಲನೂ ಕೂಡ ಇಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ, ನೋಟಿಸ್ ಅನ್ನ ಹೊರಡಿಸಿದ್ದಾರೆ. ಸೊ ಅದರ ಪ್ರಕಾರ ನಾನು ನಿಮಗೆ ತಿಳಿಸಿದ್ದೀನಿ. ಬಹಳಷ್ಟು ಕಡೆ ಆ ಹೋಟೆಲ್ಗಳಲ್ಲಿ ಪ್ಲಾಸ್ಟಿಕ್ ಬಳಕೆ ಆಗ್ತಾ ಇದಾವೆ. ಆದಷ್ಟು ತಿನ್ನುವವರು, ಇಡ್ಲಿ ಪ್ರಿಯರು ಅದನ್ನ ನೋಡ್ಕೊಂಡು ತಿನ್ನಿ. ಪ್ಲಾಸ್ಟಿಕ್ ಯೂಸ್ ಆಗದೆ ಇರುವಂತಹ ಒಂದು ಹೋಟೆಲ್ಗಳಲ್ಲಿ ಹೋಗಿ ನೀವು ನಾಷ್ಟಗಳನ್ನ ಮಾಡ್ಕೊಳ್ಳಿ, ನೀವು ತಿಂಡಿಯನ್ನ ತಿನ್ನಿ ಅಂತ ನನ್ನಿಂದ ನಾನು ಹೇಳ್ತಾ ಇದ್ದೀನಿ. ಸೊ ನಿಮ್ ಇಷ್ಟ. ಇನ್ನು ಇಷ್ಟೊಂದು ಸರ್ಕಾರ ನಿಮಗೆ ಘೋಷಣೆ ಮಾಡಿದೆ. ಬಹಳಷ್ಟು ಕಡೆ ಇಡ್ಲಿಯನ್ನು ತಿಂದೇ ತಿಂತಾರೆ ಆಲ್ಮೋಸ್ಟ್ ಎಲ್ಲ ಹೋಟೆಲ್ಗಳಲ್ಲಿ. ಆದ್ರೆ ಪ್ಲಾಸ್ಟಿಕ್ ಕೆಳಗಡೆ ಕೋಟಿಂಗ್ ಮಾಡಬಾರ್ದು. ಅದ್ರ ಬೇಯಿಸುವಾಗ ಆ ಏನ್ ಬಿಸಿ ಬಿಸಿ ಇರತ್ತಲ್ವಾ, ಆ ಪ್ಲಾಸ್ಟಿಕ್ ಕೂಡ ಬಿಸಿಯಾಗಿ ಅದರೊಳಗಿರುವಂತಹ ಅಂಶಗಳು ಇಡ್ಲಿಯಲ್ಲಿ ಸೇರತ್ತೆ. ಆ ಒಂದು ಇಡ್ಲಿ ತಿನ್ನೋದ್ರಿಂದ ನಿಮಗೂ ಕೂಡ ಬರ್ಬೋದು. ಇನ್ನು ಪ್ಲಾಸ್ಟಿಕ್ ಕಪ್ಗಳು ನೋಡಿರ್ತೀರಿ, ಚಾ ಕಪ್ಗಳು. ಸೊ ಒಂದು ಚಾ ಕಪ್ಗಳಲ್ಲಿ ಕೂಡ ಆ ಒಂದು ಚಾ ಬಿಸಿಯಾಗಿರುವಂತಹ ಕಾರಣಕ್ಕಾಗಿ ಆ ಒಂದು ಕಪ್ಗಳಲ್ಲಿರುವಂತಹ ಪ್ಲಾಸ್ಟಿಕ್ ಅಂಶ ಇಲ್ಲಿ ಚಾನಲ್ಲಿ ಹೋಗುತ್ತೆ. ಚಾ ನಾವು ಕುಡಿತೀವಲ್ಲ, ನಮ್ಮ ಆಹಾರದ ನಮ್ಮ ಒಂದು ಹೊಟ್ಟೆಯಲ್ಲಿ ಹೋಗುತ್ತೆ. ಹೀಗಾಗಿ ನಮಗೂ ಕೂಡ ಕ್ಯಾನ್ಸರ್ ಬರುವಂತಹ ಚಾನ್ಸಸ್ ಇರತ್ತೆ. ಸೊ ಹೀಗಾಗಿ ಆ ಪ್ಲಾಸ್ಟಿಕ್ ಬಳಕೆಯನ್ನ ತಿನ್ನುವ ಆಹಾರದಲ್ಲಿ ಕಡಿಮೆ ಮಾಡಿ, ಆದಷ್ಟು ಕಡಿಮೆ ಬಳಕೆ ಮಾಡಿದ್ರೆ ಎಲ್ಲರಿಗೂ ಕೂಡ ಬೆಟರ್ ಇದು. ಆದಷ್ಟು ಎಚ್ಚರಿಕೆಯಿಂದ ನೋಡಿ, ಎಲ್ಲೆಲ್ಲಿ ಪ್ಲಾಸ್ಟಿಕ್ ಬಳಕೆ ಯೂಸ್ ಆಗೋದಿಲ್ಲೋ ಅಲ್ಲಿ ಹೋಗಿ ಆ ಹೋಟೆಲ್ಗಳಲ್ಲಿ ತಿನ್ಬೇಕು ಅಂತ ಹೇಳ್ಬಿಟ್ಟು ಸರ್ಕಾರ ನಿಮಗೆ ಮಾಹಿತಿಯನ್ನ ತಿಳಿಸಿದೆ. ಇದರ ಹಿಂದೆ ನಿಮ್ಗೆ ಗೊತ್ತಿರ್ಬೋದು, ಗೋಬಿ ಮಂಚೂರಿ.
ಇವು ಕಾಟನ್ ಕ್ಯಾಂಡಿ, ಕಬಾಬ್ ಇವೆಲ್ಲನೂ ಕೂಡ ಕಲರ್ ಮಿಕ್ಸ್ ಮಾಡ್ತಾ ಇದ್ರು. ಇದರಲ್ಲಿ ಕಲರ್ ಅನ್ನ ಮಿಶ್ರಣ ಮಾಡ್ತಾ ಇದ್ರು. ಆ ಕಲರ್ ದಿಂದನೂ ಕೂಡ ಕ್ಯಾನ್ಸರ್ ಬರ್ತಾ ಇತ್ತು. ಆ ಒಂದು ಕಲರ್ ಕೂಡ ಬ್ಯಾನ್ ಮಾಡಲಾಗಿದೆ. ಹೀಗಾಗಿ ಆದಷ್ಟು ಹೆಚ್ಚಾನೆಚ್ಚು ಎಲ್ಲ ಕಡೆನೂ ಕೂಡ ಕಲರ್ ಈಗ ಮಿಶ್ರಣ ಮಾಡೋದಿಲ್ಲ. ಯಾಕಂದ್ರೆ ಅದರಿಂದನೂ ಕೂಡ ಕ್ಯಾನ್ಸರ್ ಬರ್ತಾ ಇದೆ. ಆರೋಗ್ಯಕ್ಕೆ ಬರೀ ಒಂದು 5 ನಿಮಿಷ ನಾವು ತಿಂತೀವಿ ಅಷ್ಟೇ, ಅದರಿಂದ ನಮಗೆ ಕ್ಯಾನ್ಸರ್ ಕೂಡ ಬರ್ಬೋದು. ಇದನ್ನೆಲ್ಲನೂ ಕೂಡ ಯಾರಾಗಿ ಹೆಚ್ಚಾಗಿ ವಿಚಾರ ಮಾಡೋದಿಲ್ಲ. ಹೀಗಾಗಿ ಇಲ್ಲಿ ಸಚಿವರಾದಂತಹ ದಿನೇಶ್ ಗುಂಡೂರಾವ್ ಅವರು ನಿಮ್ಗೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಆದಷ್ಟು ಯೂಸ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಹೋಟೆಲ್ದವರು ಆದಷ್ಟು ಇದನ್ನ ಬಳಕೆನೆ ಮಾಡ್ಲಿಕ್ಕೆ ಹೋಗ್ಬೇಡಿ. ನೀವು ಬಳಕೆ ಮಾಡ್ಲಿಲ್ಲಪ್ಪ ಅಂದ್ರೆ ತಿಂಡಿ ತಿನ್ನೋರು ಅದನ್ನ ತಿನ್ನೋದಿಲ್ಲ, ಆರಾಮಾಗಿ ಏನ್ ಸಿಗುತ್ತೋ ಅದು ತಿಂತಾರೆ. ಹೀಗಾಗಿ ನೀವು ಮುಖ್ಯವಾಗಿ ಪ್ಲಾಸ್ಟಿಕ್ ಬಳಕೆ ಮಾಡಬೇಡಿ, ಓಕೆನಾ? ಇನ್ನು ನಾವು ಮತ್ತೊಂದು ವಿಷಯದ ಕಡೆ ಬರೋಣ. ಇಲ್ಲಿ ನೋಡಿ ವೀಕ್ಷಕರೇ, ಈಗಾಗಲೇ ಬಜೆಟ್ ಮಂಡನೆ ಕೂಡ ಆಗಿದೆ. ಇದಕ್ಕಿಂತ ಮುಂಚೆನೆ ಆದಂತಹ ಘಟನೆಗಳು ಇಲ್ಲಿ ಹೆಚ್ಚಾಗಿ ನಮ್ಗೂ ಆಹಾರ ಒಂದು ಏನು ಇದು ಆರ್ಥಿಕ ಪರಿಸ್ಥಿತಿ ಹದಗೆಡ್ತಾ ಇರುವಂತದ್ದು ಎಲ್ಲ ಸಚಿವರಿಗೂ ಕೂಡ ಗೊತ್ತಿದೆ. ಕಾಂಗ್ರೆಸ್ನಲ್ಲಿ ಸಚಿವರಾದಂತಹ ಎಲ್ಲ ಸಚಿವರಿಗೂ ಕೂಡ ಗೊತ್ತಿರುವಂತಹ ವಿಷಯ, ಇಡೀ ಕಾಂಗ್ರೆಸ್ಗೆ ಗೊತ್ತಿರುವಂತದ್ದು. ಯಾಕಂದ್ರೆ ಸರ್ಕಾರದ ಮೇಲೆ ಹೊರೆ ಬೀಳ್ತಾ ಇದೆ, ಗ್ಯಾರಂಟಿ ಹೊರೆ ಬೀಳ್ತಾ ಇದೆ. ಈಗಾಗಲೇ ಇದರ ತೆಗೆದೇನೆ ಇಟ್ಟಿದ್ದಾರೆ. 51,000 ಕೋಟಿ ಹಣವನ್ನ ಇದಕ್ಕೋಸ್ಕರನೇ ಕೂಡಿಡಲಾಗಿದೆ, ಇದಕ್ಕೆ ಮೀಸಲಿಡಲಾಗಿದೆ. ಆದ್ರೆ ಅವು ಸಾಲಲ್ಲ. ಈಗ ನೋಡಿ, ಯುವ ನಿಧಿ ಅಂತೂ ಸಿಗ್ತಾ ಇಲ್ಲ, ಓಕೆ, ಇದು ಬಿಡಿ. ಇನ್ನು ಉಳಿದಂತಹ 4 ಯೋಜನೆಗಳು, ಗೃಹಜ್ಯೋತಿ ಆಗಿರ್ಲಿ, ಗೃಹಲಕ್ಷ್ಮಿ ಆಗಿರ್ಲಿ, ಅನ್ನ ಭಾಗ್ಯ ಆಗಿರ್ಲಿ, ಅದೇ ರೀತಿಯಾಗಿ ನಮ್ಮ ಫ್ರೀ ಬಸ್ ಆಗಿರ್ಲಿ, ಈ ಒಂದು ಎಲ್ಲ ಯೋಜನೆಗಳಿಗೆ ಅಷ್ಟೊಂದು ಹಣ ವಾರ್ಷಿಕವಾಗಿ ಸಾಲೋದಿಲ್ಲ. ಹೀಗಾಗಿ ಅದಕ್ಕಿಂತ ಹೆಚ್ಚಿನ ಹಣನೇ ಬೇಕಾಗತ್ತೆ. ಸದ್ಯಕ್ಕೆ ನಮಗೆ ಅಷ್ಟೊಂದು ಹಣ ಆದ್ರೂ ಮೀಸಲಿಟ್ಟಿದ್ದಾರೆ, 51,000 ಕೋಟಿ ಹಣ ಇಟ್ಟಿದ್ದಾರೆ. ಇನ್ನು ಈ ಒಂದು ಯೋಜನೆಗಳನ್ನ ಬರೀ BPL ರೇಷನ್ ಕಾರ್ಡ್ ದಾರರಿಗೆ ಕೊಟ್ಟಿದ್ರೆ ಬೆಟರು. ಇದರಿಂದ ಆರ್ಥಿಕ ಪರಿಸ್ಥಿತಿ ಅಷ್ಟೊಂದು ಹದಗೆಡಲ್ಲ, ನಾವು ಬಡವರಿಗೆ ಮಾತ್ರ ಕೊಟ್ಟಂಗಾಗತ್ತೆ. ಈ ಕಡೆ ನಮ್ಮ ಒಂದು ಸರ್ಕಾರ ಹೇಗೆ ನಡೆಯುತ್ತೆ ಎಂದಿನಂತೆ ಅದೇ ರೀತಿ ನಡೆಯುತ್ತೆ, ಮತ್ತೆ ಸಾಲ ಮಾಡೋಕೆ ಅವಶ್ಯಕತೆ ಇರೋದಿಲ್ಲ. ಹೀಗಾಗಿ ಸಾರಿಗೆ ಇಲಾಖೆದು ಕೂಡ ಸಾಕಷ್ಟು ಹಣ ಕೊಡೋದಿದೆ. ಅದೇ ರೀತಿಯಾಗಿ ಕರೆಂಟ್ ಬಿಲ್ ಇವ್ರದ್ದು ಕೂಡ ಈಗ ವಿದ್ಯುತ್ ಇಲಾಖೆದು ಕೂಡ ಹಣ ಕೊಡ್ಬೇಕಾಗಿದೆ. ಸಾಕಷ್ಟು ಬೇಡಿಕೆಯನ್ನ ಇಟ್ಟಿದ್ದಾರೆ. ಒಂದು ವೇಳೆ ಬಸ್ ಕೂಡ ಇನ್ನೂ ಬೇಡಿಕೆಯನ್ನ ಈಡೇರಿಸಿಲ್ಲ, ಅವರು ಕೂಡ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಯಾವಾಗ ಎದ್ದೇಳ್ತಾರೋ ಗೊತ್ತಿಲ್ಲ. ಈ ಕಡೆ ವಿದ್ಯುತ್ ಇಲಾಖೆದವರು ಯಾವಾಗ ಎದ್ದೇಳ್ತಾರೋ ಗೊತ್ತಿಲ್ಲ. ನಮ್ಮಿಂದಾನೇ ವಸೂಲಿ ಮಾಡ್ಲಿಕ್ಕೆ ಏನಾದ್ರು ಅವಕಾಶ ಮಾಡಿಕೊಟ್ರೆ ಮುಗಿದೋಯ್ತು. ಸೊ ನಮ್ಮಿಂದಾನೇ ಒಂದು ವಸೂಲಿ ಮಾಡ್ಕೊಳ್ತಾ ಹೋಗ್ಬಿಡ್ತಾರೆ. ಹೀಗಾಗಿ ನಾವು ಆದಷ್ಟು ಎಚ್ಚರಿಕೆಯಿಂದ ಇರ್ಬೇಕು, ಇನ್ನೇನಿಲ್ಲ. ಈ ಒಂದು ಯೋಜನೆಗಳು ನಮ್ಗೆ ಹೊರೆ ಬೀಳಬಾರ್ದು, ಇದರಿಂದ ನಮ್ಗೆ ಯೂಸ್ ಆಗ್ಬೇಕಷ್ಟೇ. ಇನ್ನು ಈ ಒಂದು ಗ್ಯಾರಂಟಿ ಯೋಜನೆಗಳನ್ನ ಒಂದಾಗಿ BPL ರೇಷನ್ ಕಾರ್ಡ್ ದಾರರಿಗೆ ಮಾತ್ರ ಕೊಡೋದಾಗಿದ್ದು ಫಿಕ್ಸ್ ಆದ್ರೆ ಇಲ್ಲಿ ಜನರು ಕೂಡ ಬೇಡಿಕೆಯನ್ನ ಇಡ್ತಿದ್ದಾರೆ. ನೀವು ಒಂದು ವೇಳೆ BPL ರೇಷನ್ ಕಾರ್ಡ್ ದಾರರಿಗೆ ಮಾತ್ರ ಕೊಡೋದಾದ್ರೆ ನೀವ್ ಏನೇನ್ ಏರಿಸಿದ್ರಲ್ಲ ಬೆಲೆಗಳನ್ನ, ಅವುಗಳನ್ನ ಇಳಿಕೆ ಮಾಡಿ, ಮೊದಲು ಎಷ್ಟು ರೇಟ್ ಇತ್ತು ಅದೇ ರೇಟ್ಗೆ ನೀವು ತರಬೇಕು. ಆಗ ಮಾತ್ರ ಈ ಒಂದು ಯೋಜನೆಗಳನ್ನ ಬಂದ್ ಮಾಡಿ BPL ದವರಿಗೆ, ಬಡವರಿಗೆ ಮಾತ್ರ ಕೊಟ್ರೆ ನಡೆಯುತ್ತೆ. APL ದವರು ಕ್ಯಾನ್ಸಲ್ ಆದ್ರೆ ಇಲ್ಲಿ 50% ಅಷ್ಟು ಕಡಿತಗೊಳಿಸಲಾಗ್ತದೆ. BPL ರೇಷನ್ ಕಾರ್ಡ್ ದಾರಿಗೆ ಮಾತ್ರ ಕೊಡಲಾಗ್ತದೆ. ಈಗ ಗೃಹಲಕ್ಷ್ಮಿಯಲ್ಲಿ 1 ಕೋಟಿ 28 ಲಕ್ಷ ಇದ್ರಿ, ಅದರ ಪೈಕಿ ಒಂದು 70 ಲಕ್ಷ ಮಾತ್ರ ಉಳಿತದೆ ಅಷ್ಟೇ, ಮತ್ತೇನಿಲ್ಲ. ಒಂದು 70 ಲಕ್ಷ ಮಹಿಳೆಯರಿಗೆ ಮಾತ್ರ ಕೊಡ್ಬೇಕಾಗಿ ಬರುತ್ತೆ. ಹೀಗಾಗಿ ಅಷ್ಟೊಂದು ಹಣ ಏನ್ ಹತ್ತೋದಿಲ್ಲ. ಈಗ ಸುಮಾರು 2,400 ಕೋಟಿ ಹಣ ಬೇಕಾಗಿರುತ್ತೆ ಒಂದು ಕಂತಿಗೆ. ಇನ್ನು 1,200 ಕೋಟಿ, 1,200 ಕೋಟಿ ಒಂದು ಕಂತಿಗೆ ಸಾಕಾಗತ್ತೆ.
ಸೊ ಅದಕ್ಕೋಸ್ಕರ ಇಲ್ಲಿ ಸರ್ಕಾರಕ್ಕೂ ಕೂಡ ಹೊರೆ ಬೀಳಬಾರ್ದು ಅಂತ ಹೇಳ್ಬಿಟ್ಟು ಸರ್ಕಾರ ಯಾವಾಗ ನಿರ್ಧಾರವನ್ನ ಇದನ್ನ ಕೈಗೊಳ್ಳತ್ತೆ ಗೊತ್ತಿಲ್ಲ. ಆದ್ರೆ ಆದಷ್ಟು ಇದನ್ನ ಹಿಂದಿನ ದಿನಗಳಲ್ಲಿ ಚರ್ಚೆ ನಡೀತಾ ಇದ್ವು. ಆದ್ರೆ ಈಗ ಸದ್ಯಕ್ಕೆ ಎಲ್ಲ ಸಂಪಾಗಿದೆ. ಆದ್ರೆ ಗೃಹಲಕ್ಷ್ಮಿ ಎಲ್ಲರಿಗೂ ಕೂಡ ಬರ್ತಾ ಇದೆ. ಈಗ 17ನೇ ಕಂತಿನಲ್ಲಿ ಕೂಡ ವೇಟಿಂಗ್ ಇದೆ. ಸೊ ಬಹಳಷ್ಟು ಜನರಿಗೆ ಇನ್ನೂ ಕೂಡ ಬಂದಿಲ್ಲ, ಟ್ರಯಲ್ ಕೂಡ ಮಾಡಿದ್ದಾರೆ. ಇನ್ನು ಸ್ಪೀಡ್ ಆಗಿ ಜಮಾ ಮಾಡ್ಬೇಕಂತ ಹೇಳ್ಬಿಟ್ಟು ಸರ್ಕಾರದ ಬಳಿ ನಮ್ಮ ಮನವಿ ಕೂಡ ಇರತ್ತೆ. ಆದಷ್ಟು ಸರ್ಕಾರಕ್ಕೆ ಹೇಳ್ತಾ ಇದ್ವಿ, ಸ್ಪೀಡ್ ಆಗಿ ಹಣ ಜಮಾ ಮಾಡಿ. ಮಹಿಳೆಯರೆಲ್ಲರೂ ಕೂಡ ಕಾಯ್ತಾ ಇದ್ದಾರೆ. ಈಗ 16ನೇ ಕಂತಿನ ಹಣನೇ ಡಿಲೇ ಮಾಡಿ ಹಾಕಿದ್ರಿ, ಇನ್ನು 17ನೇ ಕಂತಿನ ಹಣನೂ ಕೂಡ ಡಿಲೇ ಮಾಡೋದು ಬೇಡ, ಆದಷ್ಟು ಬೇಗ ಹಾಕಿದ್ರೆ ಬೆಟರ್ ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ನಮ್ಮ ಮನವಿ ಕೂಡ ಇರತ್ತೆ. ನಿಮ್ಮ ಅನಿಸಿಕೆಯನ್ನು ಕೂಡ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಬರೀ BPL ಗೆ ಕೊಡೋದಾ ಅಥವಾ BPL ಗೆ ಕೊಟ್ರೆ ಈ ಒಂದು ಬೆಲೆ ಏರಿಕೆಗಳನ್ನ ಎಲ್ಲಾನು ಕೂಡ ಇಳಿಸ್ಬೇಕಾ ಅಥವಾ BPL ಗೂ ಕೊಡ್ಬೇಕಾ, APL ಗೂ ಕೊಡಬೇಕಾ? ಈ ಎಲ್ಲಾ ಕಮೆಂಟ್ಸ್ ಗಳು ನಿಮ್ಗೆ ಏನ್ ಅನ್ಸುತ್ತೆ, ನಿಮ್ಮ ಮನದಲ್ಲಿರುವಂತಹ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಸೊ ನೋಡಿ, ಇಷ್ಟು ಅಪ್ಡೇಟ್ ಇತ್ತು, ಲೇಟೆಸ್ಟ್ ಆಗಿ ತಿಳಿಸಿದ್ದೀನಿ. ಇನ್ನೇನೇ ನನ್ನ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಇರಬೇಕು, ನಮ್ಗೆ ಮೆಸೇಜ್ ಮಾಡಬೇಕು, ಏನೇ ನೀವು ಮಾಹಿತಿಯನ್ನ ತಿಳ್ಕೊಬೇಕಾಗಿದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ Instagram ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿಂದ ನನಗೆ ಮೆಸೇಜ್ ಮಾಡಿ ಸಾಕು, ನಾನು ಖಂಡಿತವಾಗ್ಲೂ ರಿಪ್ಲೈ ಕೊಡ್ತೀನಿ. ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.